ಸಹೃದಯ ಬಂಧುಗಳೇ, ನಮಸ್ಕಾರ. ನಾನು ಮೊದಲೇ ಹೇಳಿದಾಗೆ ಇದು ನವೆಂಬರ್ ಮಾಸ. ಬನ್ನಿ ಒಂದಷ್ಟು ಚರ್ಚೆ ಮಾಡೋಣ, ಒಂದಷ್ಟು ಕನ್ನಡದ ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳೋಣ. ಪ್ರೀತಿಯ ಕನ್ನಡಿಗರೇ, ಇನ್ನಾದರೂ ಎಚ್ಚೆತ್ಕೊಳ್ಳಿ. ನಮ್ಮ ನಾಡು, ನುಡಿ, ಜಲ ಏನೆಲ್ಲ ವಿಚಾರಗಳು ಅದಕ್ಕೆ ಕುಂದು ಉಂಟಾದಾಗ ಬಡಿದೆದ್ದು ಸೆಟೆದೆದ್ದು ನಿಂತ್ಕೊಳ್ಳತಕ್ಕಂತಹ ಒಂದು ತೀರ್ಮಾನಕ್ಕೆ ಬನ್ನಿ. ಗಟ್ಟಿ ಧ್ವನಿಯಲ್ಲಿ ಮಾತನಾಡಿ, ಹಿಂಜರಿಕೆ ಬೇಡ, ರಾಜಕೀಯ ಬೇಡ. ಯಾಕೆ ಅಂತ ಹೇಳಿದ್ರೆ ಈ ರಾಜಕಾರಣಿಗಳನ್ನು ನಂಬಬೇಡಿ. ಭಾಷೆಯ ವಿಚಾರದಲ್ಲಿ, ನೆಲಜಲದ ವಿಚಾರದಲ್ಲಿ ರಾಜಕಾರಣಿಗಳನ್ನು ಮಾತ್ರ ನಂಬಲೇಬೇಡಿ. ಯಾರು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ತಮ್ಮ ಸ್ವಾರ್ಥಕ್ಕೆ, ತಮ್ಮ ಅನುಕೂಲಕ್ಕೆ ಈ ನೆಲ, ಜಲ, ಭಾಷೆ ಯಾವುದನ್ನಾದರೂ ಕೂಡ ಅವರು ಸುಲಭವಾಗಿ ಬಿಟ್ಟುಕೊಟ್ಬಿಡ್ತಾರೆ. ಕನ್ನಡಿಗರು ಮೌನದಿಂದಿದ್ದಾರೆ ಅಂತ ಹೇಳಿದ್ರೆ ಎಲ್ಲವನ್ನ ಸಹಿಸ್ಕೊಂಡಿದ್ದಾರೆ ಅಂತ ಅರ್ಥ ಅಲ್ಲ. ತುಂಬಾ ಹಿಂದೆ ಕಪ್ಪೆ ಅರೆಭಟ್ಟನ ಶಾಸನ ಒಂದರಲ್ಲೇ ಕೂಡ ಕನ್ನಡಿಗರು ಒಳ್ಳೆಯವರಿಗೆ ಒಳ್ಳೆಯವರು, ಒಮ್ಮೆ ತಿರುಗಿ ಬಿದ್ದರೆ ಅಷ್ಟೇ ಮುಗೀತು ಎನ್ನುವ ಎಚ್ಚರಿಕೆಯ ಸಂದೇಶವನ್ನ ಸಾರ್ತಕ್ಕಂತಹ ಒಂದು ಪದ್ಯವನ್ನು ನಾವು ನೋಡಬಹುದು. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಎನ್ನುವ ಪದ್ಯದಲ್ಲಿ ಅದ್ಭುತವಾಗಿ ವಿವರಿಸಿದ್ದಾರೆ. ಒಳ್ಳೆಯವರಾಗಿ, ಆದರೆ ಅಷ್ಟೊಂದು ಉದಾರಿಗಳಾಗ್ಬಿಟ್ರೆ ಮುಂದೆ ಬರ್ತಕ್ಕಂತಹ ನಮ್ಮ ಮಕ್ಕಳಿಗೆ ಭಾಷಾ ಅಸ್ಮಿತೆಯೇ ಉಳ್ಕೊಳ್ಳೋದಿಲ್ಲ. ಹಾಗಾಗಿ ಕನ್ನಡ ಭಾಷೆಯ ವಿಚಾರ ಬಂದಾಗ ನಾವು ಸ್ವಲ್ಪನಾದರೂ ಕೂಡ ಕಠಿಣ ನಿಲುವುಗಳನ್ನು ತೆಗೆದುಕೊಳ್ಬೇಕು. ಈಗಾಗಲೇ ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಬೆಳಗಾವಿ ಮಹಾರಾಷ್ಟ್ರದ ಪ್ರಭಾವದಿಂದ ಮರಾಠಿಮಯ ಆಗ್ತಾ ಇದೆ. ಕೋಲಾರ, ಬಳ್ಳಾರಿಗಳಲ್ಲಿ ಆಂಧ್ರ ಭಾಷೆಯವರದ್ದೇ ಹವಾ. ಆದರೂ ರಾಜ್ಯೋತ್ಸವ ಬಂದುಬಿಟ್ರೆ ಕುತ್ತಿಗೆಗೆ ಒಂದು ಹಳದಿ ಕೆಂಪಿನ ಟವಲ್ನ, ಕೈನಲ್ಲಿ ಒಂದು ಕನ್ನಡ ಧ್ವಜವನ್ನು ಹಿಡ್ಕೊಂಡು ಒಂದು ಭರ್ಜರಿ ಭಾಷಣ, ವಾಟ್ಸಪ್ನಲ್ಲಿ ಒಂದು ಅದ್ಭುತವಾದ ಕೊಟೇಶನ್ ಹಾಕೊಂಡು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಹೇಳ್ತಾನೇ ಇದ್ರೆ ಎಲ್ಲಿ ಉದಯವಾಗುತ್ತೆ? ನೀವು ಯೋಚನೆ ಮಾಡಿ. ಚಿನ್ನದ ಅಂಗಡಿ, ಬಟ್ಟೆ ಅಂಗಡಿ, ಹಾರ್ಡ್ವೇರ್ ಶಾಪ್ಗಳು ಸೇರಿದಂತೆ ಎಲ್ಲ ದೊಡ್ಡ ದೊಡ್ಡ ಅಂಗಡಿ ಮುಂಗಟ್ಟುಗಳು ಜನರ ರಕ್ತ ಹೀರ್ಲಿಕ್ಕೆ ನಾಯಿ ಕೊಡೆಗಳ ತರ ಹುಟ್ಕೊಂಡಿರ್ತಕ್ಕಂತಹ ಮೈಕ್ರೋ ಫೈನಾನ್ಸ್ಗಳು ಎಲ್ಲವೂ ಕೂಡ ಪರರಾಜ್ಯದವರದ್ದೇ. ಅದೇ ಚಿನ್ನದ ಅಂಗಡಿನಲ್ಲಿ, ಅದೇ ಬಟ್ಟೆ ಅಂಗಡಿಯಲ್ಲಿ ಚೌಕಾಶಿ ಮಾಡ್ಕೊಳ್ತಾ ಕೊಂಡುಕೊಳ್ಳಲು ಸಾಲುಗಟ್ಟಿ ನಿಂತಿರ್ತಕ್ಕಂತಹ ಅಬ್ಬೆಪಾರಿ ಗ್ರಾಹಕರು ಮಾತ್ರ ನಮ್ಮ ಕನ್ನಡಿಗರು. ಅಲ್ಲಿಗೆ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು. ಎಲ್ಲಿ ಉದಯವಾಯಿತು ನಮಗೆ ಅದೇ ನಮಗೆ ಗೊತ್ತಿಲ್ಲ, ಅದನ್ನು ನೀವು ಹೇಳಬೇಕು. ಸದಾಶಿವನಗರ ಸಿಂಧಿಗಳದ್ದು, ಬಳೆಪೇಟೆ ಚಿಕ್ಕಪೇಟೆ ಮಾರ್ವಾಡಿಗಳದ್ದು, ಮಾವಳ್ಳಿ, ಗುಟ್ಟಳ್ಳಿ, ಸುಂಕನಹಳ್ಳಿ ಇವೆಲ್ಲ ನಮ್ಮ ಕನ್ನಡಿಗರದ್ದು. ಅಲ್ಲಿಗೆ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು.
Karnataka ಕನ್ನಡದ ಬಗ್ಗೆ ನಮಗೆ ಅಭಿಮಾನವಿಲ್ಲದೆ ಹೋದರೆ ಮುಂದೊಂದು ದಿನ karnatakaವನ್ನು ವಲಸಿಗರಿಗೆ ಮಾರಿ ಕನ್ನಡಿಗ ಭಿಕ್ಷೆ ಬೇಡುವ ಪರಿಸ್ಥಿತಿ ಬರೋದು ಖಚಿತ. ಇನ್ನು ಮುಂದಾದರೂ ಕೂಡ ಸ್ವಾಭಿಮಾನಿಗಳಾಗೋಣ, ಹೋರಾಡೋಣ, ನಮ್ಮ ತಾಣದ ಉಳಿವಿಗೆ ಹೋರಾಟ ಮಾಡೋಣ. Rayanna, ಅಬ್ಬಕ್ಕ, kuvempu, basavanna, ಡಾಕ್ಟರ್ ರಾಜಣ್ಣ ಕನ್ನಡಿಗರ ಹೆಗ್ಗುರುತಾಗ್ಲಿ. ಕೊನೆಯದಾಗಿ kuvempu ಅವರ ಈ ಸಾಲುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇದನ್ನು ಯಾವತ್ತೂ ಮರಿಬೇಡಿ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನಾನಂದ. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರತೆಯೋ ಆದರೆ ಅಯ್ಯೋ ಮರೆತಂತೆ ನನ್ನ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನಾನಂದ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತಷ್ಟು ಕನ್ನಡದ ಬಗ್ಗೆ ಮಾತಾಡೋಣ, ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.